ಓಂ ಶಾಂತಿ. ಯಜ್ಞಮಾತೆ ಜಗದಂಬ ಸರಸ್ವತಿಜಿಯವರ ಮುಂದಿನ ಭಾಗವನ್ನು ನೋಡೋಣ. ಜಗದಂಬ ಸರಸ್ವತಿಜಿಯವರು ದಿವ್ಯ ಗುಣಗಳ ಜನನಿಯಾಗಿದ್ದರು. ಈ ದಿವ್ಯ ಗುಣಗಳ ಕಠಿಣ ಪರೀಕ್ಷೆ ಯಾವಾಗ ಆಯಿತೆಂದರೆ, ಕೋಟಾ ಹೌಸ್ ಮತ್ತು ಡೌಲ್ಪುರ್ ಹೌಸ್ನ ಬಂಗಲೆಗಳನ್ನು ರಾಜಸ್ಥಾನ ಸರ್ಕಾರವು ಖಾಲಿ ಮಾಡಲು ನಿರ್ಣಯ ತೆಗೆದುಕೊಂಡಾಗ ಸರ್ಕಾರದ ಅನೇಕ ಪೊಲೀಸ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಈ ಬಂಗಲೆಯನ್ನು ಖಾಲಿ ಮಾಡಿಸಲು ಮುಖ್ಯಾಲಯಕ್ಕೆ ಬರ್ತಾರೆ. ಆ ಸಮಯ ಯಜ್ಞದಲ್ಲಿ ಅನೇಕ ವೃದ್ಧ ಮಾತೆಯರು ಹಾಗೂ ಕೆಲವರು ಯುವಕ ಸಮರ್ಪಿತ ಸಹೋದರ ಸಹೋದರಿಯರು ಇರುತ್ತಿದ್ದರು. ಅನೇಕ ಟ್ರಕ್ಗಳು ತುಂಬುವಷ್ಟು ಯಜ್ಞದ ಸಮಸ್ತ ಸಾಮಾನುಗಳು ಆ ಬಂಗಲೆಗಳಲ್ಲಿ ತುಂಬಿದ್ದವು. ಮುಖ್ಯಾಲಯವನ್ನು ಸ್ಥಳಾಂತರ ಮಾಡಲು ಯೋಗ್ಯವಾದಂತಹ ಸೂಕ್ತವಾದ ಬೇರೆ ಯಾವ ಸ್ಥಾನವೂ ಆ ಸಮಯದಲ್ಲಿ ಇರಲಿಲ್ಲ. ಆ ಸಮಯದಲ್ಲಿ ಯಜ್ಞವು ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿತ್ತು. ಯಜ್ಞಪಿತ ಬ್ರಹ್ಮಬಾಬಾರವರು ಸೇವಾರ್ಥವಾಗಿ ಮಧುಬನದಿಂದ ಹೊರಗೆ ಹೋಗಿದ್ದರು. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ ಯಾವುದೇ ವ್ಯಕ್ತಿಯ ಮನಸ್ಥಿತಿ ಏನಾಗುತ್ತದೆ, ಎಷ್ಟೊಂದು ಏರುಪೇರು ಮತ್ತು ಚಿಂತೆ ತುಂಬಿದ ವಿಚಾರ ನಡೆಯಬಹುದು ಎಂದು ತಾವು ಯೋಚಿಸಿರಿ. ಆ ಸಮಯದಲ್ಲಿ ಮಮ್ಮಾರವರಿಗೆ ಎಷ್ಟೊಂದು ಆ ಮನಸ್ಥಿತಿ ಹೇಗಿತ್ತು ಮಮ್ಮಾರವರದು, ಎಷ್ಟೊಂದು ಚಿಂತೆ ತುಂಬಿದ ವಿಚಾರ ನಡೀತಾ ಇತ್ತು. ಆದರೆ ಮಮ್ಮ ಅಂತಹ ಕಠಿಣ ಪರೀಕ್ಷೆಯ ಸಮಯದಲ್ಲಿ ವಿಶೇಷವಾಗಿ ಯೋಗದ ಪ್ರಯೋಗ ಮಾಡುತ್ತಿದ್ದರು. ನೋಡಿ, ಅಂಥ ಕಠಿಣ ಪರಿಸ್ಥಿತಿಯಲ್ಲಿ ಮಮ್ಮಾರವರು ಏನು ಮಾಡ್ತಾಯಿದ್ರು? ಯೋಗದ ಪ್ರಯೋಗ ಮಾಡ್ತಾಯಿದ್ರು. ಹಾಗೂ ಸ್ವಯಂ ಕಠಿಣಾತಿ ಕಠಿಣ ಪರಿಸ್ಥಿತಿಗಳನ್ನು ಸಹ ತಮ್ಮ ಪರಿಪಕ್ವ ಅಚೋಲ ಅಡೋಲ ಹಾಗೂ ಏಕರಸ ಸ್ಥಿತಿಯ ಮೂಲಕ ಪಾರು ಮಾಡಿಬಿಡುತ್ತಿದ್ದರು. ಆ ಸಮಯದಲ್ಲಿಯೂ ಸಹ ವಿಶೇಷವಾಗಿ ಯೋಗದ ಕಾರ್ಯಕ್ರಮವನ್ನು ಇಡಲಾಯಿತು. ಹಾಗೂ ಯಾರು ಶಕ್ತಿ ಸೇನೆಯ ಸೇನಾನಿಯಾಗಿದ್ದರೋ ಸ್ವಯಂ ಆ ಮಮ್ಮಾರವರೇ ತಮ್ಮ ಆಳವಾದ ಶಾಂತಿಯ ಶಕ್ತಿಯ ಮೂಲಕ ಆ ಸ್ಥಾನವನ್ನು ಆತ್ಮೀಯತೆಯ ಶಕ್ತಿಶಾಲಿ ಕೋಟೆಯನ್ನಾಗಿ ತಯಾರು ಮಾಡಿದರು. ಅವರನ್ನು ಅಚಲ ಅಡೋಲೋ ಏಕರಸ ಸ್ಥಿತಿಯಲ್ಲಿ ನೋಡಿ ಅನ್ಯ ಯಜ್ಞವಸ್ತರು ಸಹ ನಿಸ್ಸಂಕಲ್ಪ ಸ್ಥಿತಿಯಲ್ಲಿ ಇದ್ದರು. ಹಾಗೆ ಹಾಗೂ ಸಾಕ್ಷಿ ದೃಷ್ಟ ಆಗಿ ಪರಿಸ್ಥಿತಿಯನ್ನು ಎದುರಿಸಿದರು. ಆ ಸಮಯದಲ್ಲಿ ಸಹೋದರರಾದಂತಹ ಜಗದೀಶ್ ಚಂದ್ರ ಬಾಯಿಜಿಯವರು ಅಪಾರ ಸಾಹಸ ಮತ್ತು ಶಕ್ತಿಯನ್ನು ತೋರಿಸಿ ಭಾರತದ ಪ್ರಥಮ ರಾಷ್ಟ್ರಪತಿ ಡಾಕ್ಟರ್ ಬಾಬು ರಾಜೇಂದ್ರ ಸಿಂಗ್ ಪ್ರಸಾದರವರ ಮೂಲಕ ಮನೆಗಳನ್ನು ಖಾಲಿ ಮಾಡಿಸಲು 3 ತಿಂಗಳ ಕಾಲಾವಕಾಶ ಪಡೆದರು. ಆಮೇಲೆ ಜಗದೀಶ್ ಬಾಯಿಜಿಯವರು ಏನು ಮಾಡಿದ್ರು? ಬಾಬು ರಾಜೇಂದ್ರ ಪ್ರಸಾದ್ ಅವರು, ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಮೂಲಕ ಮನೆಗಳನ್ನು ಖಾಲಿ ಮಾಡಿಸಲು 3 ತಿಂಗಳ ಕಾಲಾವಕಾಶವನ್ನು ಪಡೆದುಕೊಂಡರು. ಅವರು ದೆಹಲಿಯಿಂದ ಜೈಪುರಕ್ಕೆ ಬಂದು ಗೃಹ ಸಚಿವರನ್ನು ಭೇಟಿ ಮಾಡಿ ಅವರಿಗೆ ವಾಸ್ತವಿಕತೆಯನ್ನು ತಿಳಿಸಿದರು. ಹಾಗೂ ಅವರ ಮೂಲಕ ಅಬುವಿನಲ್ಲಿರುವ SDMಗೆ ಶೀಘ್ರವಾಗಿ ಟೆಲಿಗ್ರಾಮ್ ಮೂಲಕ ಆದೇಶ ಕಳುಹಿಸಿದರು. ಈ ಪರೀಕ್ಷೆಯ ಗಳಿಗೆಯಲ್ಲಿ ಮಾತೇಶ್ವರಿಯವರ ಅನೇಕಾನೇಕ ಗುಣಗಳ ಪರೀಕ್ಷೆ ಹಾಗೂ ಪ್ರತ್ಯಕ್ಷೀಕರಣವೂ ಆಯಿತು.
ವಿಜಯ ನಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ಎಂಬ ಸತ್ಯತೆಯು ಎಲ್ಲರಿಗೂ ಪ್ರತ್ಯಕ್ಷದಲ್ಲಿ ಅನುಭವವಾಯಿತು. ಸತ್ಯವೇನೆಂದರೆ, ಮಮ್ಮಾರವರು ಬ್ರಹ್ಮಬಾಬರವರ ತನುವಿನಲ್ಲಿ ಅವತರಿತರಾದ ಪರಮಾತ್ಮ ಶಿವನ ಅತಿ ಗುಹ್ಯ ಹಾಗೂ ಸೂಕ್ಷ್ಮವಾದ ರಹಸ್ಯಗಳನ್ನು ಅತ್ಯಂತ ಆಳವಾಗಿ ಗುರುತಿಸಿ ಶೀಘ್ರವೇ ತಮ್ಮ ಕುಶಾಗ್ರ ಮತ್ತು ಪವಿತ್ರ ಬುದ್ಧಿಯ ಪರಿಚಯ ಮಾಡಿಕೊಟ್ಟರು. ಯಜ್ಞದ ಇತಿಹಾಸದಿಂದ ಇದು ಸ್ಪಷ್ಟವಾಗಿದೆ. ಬಾಬ್ದಾದಾರವರ ಪ್ರೇರಣೆಗಳನ್ನು ಮತ್ತು ಆಜ್ಞೆಗಳನ್ನು ಯಥಾರ್ಥವಾಗಿ ತಿಳಿದುಕೊಂಡು ಅದನ್ನು ಯಜ್ಞದಲ್ಲಿ ಕಾರ್ಯರೂಪದಲ್ಲಿ ತರುವ ಜವಾಬ್ದಾರಿಯನ್ನು ಅವರು ಪೂರ್ಣ ಕುಶಲತೆಯಿಂದ ನಿಭಾಯಿಸಿದರು. ಅವರು ಇತರ ಯಜ್ಞವತ್ಸರಿಗೆ ಈ ಆಜ್ಞೆ ಯಾರದಾಗಿದೆ? ಸ್ವಯಂ ಜಾನಿ ಜಾನನ್ಹಾರ್ ಸರ್ವಜ್ಞ ಆಲ್ಮೈಟಿ ಅಥಾರಿಟಿಯದು ಆಗಿದೆ. ಅಂದರೆ ಡ್ರಾಮಾದಲ್ಲಿ ಈ ಕಾರ್ಯ ಮೊದಲೇ ಆಗಿಬಿಟ್ಟಿದೆ. ನಾವು ಕೇವಲ ನಿಮಿತ್ತರಾಗಿ ಕೈಕಾಲು ಆಡಿಸಬೇಕಷ್ಟೇ ಎಂದು ಪದೇ ಪದೇ ಮಮ್ಮಾರವರು ತಿಳಿಸ್ತಾ ಇದ್ದರು. ಅವರ ಜೀವನದ ಅನೇಕಾನೇಕ ಪ್ರಸಂಗಗಳ ಅಧ್ಯಯನ ಮಾಡಿದಾಗ ಮಮ್ಮಾರವರು ನನ್ನವರಂತೂ ಒಬ್ಬ ಶಿವಬಾಬರವರನ್ನು ಬಿಟ್ಟರೆ ಅನ್ಯರು ಯಾರೂ ಇಲ್ಲ ಎಂಬ ಮಹಾಮಂತ್ರದ ಅತಿ ಗುಹ್ಯವಾದ ರಹಸ್ಯವನ್ನು ಪೂರ್ಣ ರೀತಿಯಲ್ಲಿ ಗುರುತಿಸಿ ಇದರ ಸತ್ಯತೆಯ ಅನುಭವ ಮಾಡಿರುವುದು ನಿರ್ವಿವಾದವಾಗಿ ಸಿದ್ಧವಾಗುತ್ತದೆ. ಈ ರೀತಿಯಾಗಿ ದೇಹ ಹಾಗೂ ದೇಹದ ಸಂಬಂಧಗಳು ಮತ್ತು ದೈಹಿಕ ಜಗತ್ತಿನ ಜೊತೆಗೆ ಅವರಿಗೆ ಸಂಪೂರ್ಣ ವೈರಾಗ್ಯ ವೃತ್ತಿ ಬಂದಿತು. ಅವರು ದೇಹದಲ್ಲಿ ಇರುತ್ತಾ ಸದಾ ದೇಹದಿಂದ ಭಿನ್ನವಾದಂಥ ಆತ್ಮನೆಂದು ಅನುಭವ ಮಾಡುತ್ತಾ ಸೂಕ್ಷ್ಮ ದೇವತೆಯಾಗಿ ಕಾರ್ಯವ್ಯವಹಾರ ಮಾಡುತ್ತಿದ್ದರು. ಅವರು ಸ್ವಯಂ ಇಚ್ಛಾ ಮಾತ್ರ ಅವಿದ್ಯಾ ಸ್ಥಿತಿಯ ಅನುಭವ ಮಾಡುತ್ತಾ ಅನ್ಯ ವತ್ಸರಿಗೂ ಸಹ ಈ ಧಾರಣೆಯನ್ನು ದೃಢ ಮಾಡಿಕೊಳ್ಳುವ ಮಹತ್ವವನ್ನು ತಿಳಿಸುತ್ತಿದ್ದರು. ಮಮ್ಮಾರವರು ಸದಾ ಪ್ರತಿ ಕಾರ್ಯದಲ್ಲೂ ಮಧುರ ಬಾಬಾರವರನ್ನು ಮಾಡಿಸುವಂಥವರು ಎಂದು ಅನುಭವ ಮಾಡುತ್ತಾ ಕರ್ಮೇಂದ್ರಿಯಗಳಿಂದ ಕರ್ಮವನ್ನು ಮಾಡಿಸುತ್ತಿದ್ದರು ಹಾಗೂ ಇದೇ ಆತ್ಮಿಕ ನಶೆಯಲ್ಲಿ ಸದಾ ಇರುತ್ತಿದ್ದರು. ಅವರ ಪ್ರತಿಯೊಂದು ಸಂಕಲ್ಪ, ಮಾತು ಹಾಗೂ ಕರ್ಮವು ಬೇಹದ್ದಿನ ಸೇವೆಯ ವೃತ್ತಿ, ಸ್ಮೃತಿ, ಭಾವನೆ ಹಾಗೂ ಕಾಮನೆಯಿಂದ ನಡೆಯುತ್ತಿತ್ತು. ಅವರ ಪ್ರತಿ ಶ್ವಾಸ ಮತ್ತು ಸಂಕಲ್ಪದಲ್ಲಿ ಬಾಬಾರವರೇ ಸಮಾವೇಶಗೊಂಡಿದ್ದರು. ಮಮ್ಮಾರವರ ಕಲ್ಕತ್ತಾ ಪ್ರವಾಸದ ಸಮಯದಲ್ಲಿ ಅವರು ಪೂರ್ಣ ಆಸಕ್ತಿಯಿಂದ ಮನಸ ಮತ್ತು ವಾಣಿಯ ಸೇವೆ ಮಾಡುತ್ತಿರುವುದನ್ನು ಎಲ್ಲರೂ ನೋಡುತ್ತಿದ್ದರು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ದೊಡ್ಡ ಧಾನ್ಯಗಳ ಸಗಟು ವ್ಯಾಪಾರಿ ಮಾರ್ವಾಡಿ ಬಂದಿದ್ದರು. ಅವರು ವ್ಯವಹಾರದಲ್ಲಿ ಬಹಳ ನಷ್ಟ ಹೊಂದಿದ ಕಾರಣ ಜೀವನದಲ್ಲಿ ಸೋತು ಆತ್ಮಹತ್ಯೆ ಮಾಡಿಕೊಳ್ಳಲು ಯೋಚಿಸುತ್ತಿದ್ದರು. ಆಗ ಅವರಿಗೆ ಹೇಳಿದರು, ಯಾರು ಮಂದಿರ ಇಲ್ಲಿ ಕಾಳಿ ಮಾತೆಯ ರೂಪದಲ್ಲಿ ಇದೆಯೋ ಮತ್ತು ಪೂಜೆ ಮಾಡಲಾಗುತ್ತಿದೆಯೋ ಆ ಜಗದಂಬ ಸರಸ್ವತಿ ನಿಮ್ಮ ಅದೃಷ್ಟವಶಾತ್ ಈ ಸಮಯದಲ್ಲಿ ಚೈತನ್ಯದಲ್ಲಿ ನಿಮ್ಮ ನಗರಕ್ಕೆ ಆಗಮಿಸಿದ್ದಾರೆ. ಆದ್ದರಿಂದ ಅವರಿಗೆ ನಿಮ್ಮ ಪರಿಸ್ಥಿತಿ ಅಥವಾ ವೇದನೆಯನ್ನು ತಿಳಿಸಿ ಸಮಾಧಾನ ಪಡೆಯಿರಿ ಎಂದು ಯಾರೋ ಅವರಿಗೆ ತಿಳಿಸ್ತಾರೆ.
ಆ ವ್ಯಕ್ತಿ ಮಮ್ಮಾರವರ ಸಮ್ಮುಖದಲ್ಲಿ ಬಂದಾಗ ಮಮ್ಮ ಅವರಿಗೆ ಶಕ್ತಿಶಾಲಿ ಹಾಗೂ ಆತ್ಮಿಕ ಪ್ರೀತಿ ತುಂಬಿದ ದೃಷ್ಟಿಯನ್ನು ಕೊಟ್ಟರು ಹಾಗೂ ಮುಗುಳ್ನಗುತ್ತಾ ಹೇಳಿದರು, ಮಗು, ಈ ಜೀವನವಂತೂ ಸೋಲು ಗೆಲುವಿನ ಒಂದು ಆಟವಾಗಿದೆ. ಇದರಲ್ಲಿ ಯಾವುದೇ ಆತ್ಮವು ಸುಖ ದುಃಖ, ಸೋಲು ಗೆಲುವು, ಮಾನ ಅಪಮಾನ, ಸ್ತುತಿ ನಿಂದನೆಯಿಂದ ಪಾರಾಗಲು ಸಾಧ್ಯವೇ ಇಲ್ಲ. ಶಿವಬಾಬಾರವರ ಜ್ಞಾನವನ್ನು ಆಳವಾಗಿ ತಿಳಿದುಕೊಳ್ಳಿ, ಯೋಗಾಭ್ಯಾಸ ಮಾಡಿರಿ, ನಿಮಿತ್ತರಾಗಿ ಕಾರ್ಯವ್ಯವಹಾರ ಮಾಡುತ್ತಾ ಇರಿ, ಆಗ ತಾನಾಗಿ ಎಲ್ಲವೂ ಸರಿ ಹೋಗುತ್ತದೆ ಎಂದು ಮಮ್ಮಾರವರು ಈ ಮಧುರ ಜೋಗುಳವನ್ನು ಕೇಳುತ್ತಾ ಹೋದರು. ಆಗ ಅವರ ನೇತ್ರಗಳಿಂದ ಪ್ರೇಮದ ಕಣ್ಣೀರು ಹರಿಯುತ್ತಾ ಇತ್ತು. ಮಮ್ಮ ಪುನಃ ಮಧುರ ಆತ್ಮಿಕ ದೃಷ್ಟಿಯನ್ನು ಕೊಟ್ಟು ಅವರ ಮನಸ್ಸಿನ ನೋವನ್ನು ದೂರ ಮಾಡಿದರು. ಅದರ ನಂತರ ನಾವು ಎಲ್ಲಿಯವರೆಗೆ ಕಲ್ಕತ್ತಾದಲ್ಲಿ ಇದ್ದೆವೋ ಅಲ್ಲಿಯವರೆಗೆ ಅವರು ನಿಯಮಿತವಾಗಿ ಕ್ಲಾಸ್ಗೆ ಬರುತ್ತಿದ್ದರು. ಕೆಲವು ವರ್ಷಗಳ ನಂತರ ನಾವು ಅಲಹಾಬಾದ್ನಲ್ಲಿ ಕುಂಭಮೇಳದ ಸೇವೆಯಲ್ಲಿ ಉಪಸ್ಥಿತರಿದ್ದಾಗ ಒಂದು ದಿನ ಆಕಸ್ಮಿಕವಾಗಿ ಅದೇ ವ್ಯಕ್ತಿ ತಮ್ಮ ಕಾರಿನಿಂದ ಇಳಿದು ಬಂದರು ಹಾಗೂ ಹಳೆಯದೆಲ್ಲವನ್ನು ನೆನಪು ಮಾಡಿಕೊಟ್ಟರು. ಅವರು ಪುನಃ ಅದೇ ರೀತಿಯಲ್ಲಿ ಆರೋಗ್ಯವಂತರು, ಸಂಪನ್ನರು ಹಾಗೂ ಸುಖಿಯೂ ಆಗಿದ್ದರು. ಹಾಗೂ ಯಾರು ಅವರ ಜೀವನದಲ್ಲಿ ಹೊಸತನವನ್ನು ತುಂಬಿಸಿದ್ದರೋ ಆ ಮಧುರ ಮಮ್ಮಾರವರ ಧೈರ್ಯ ಕೊಡುವಂಥ ಶಬ್ದಗಳನ್ನು ಪದೇ ಪದೇ ನೆನಪು ಮಾಡಿಕೊಳ್ಳುತ್ತಿದ್ದರು. ಇದನ್ನು ಪ್ರತಿಯೊಬ್ಬರೂ ಮಮ್ಮಾರವರ ಜೊತೆಗಿರುವವರು ಸಹ ಅನುಭವ ಮಾಡಿದ್ದಾರೆ. ಮಮ್ಮ ಹೊಸ ಹೊಸ ವ್ಯಕ್ತಿಗಳಿಗೆ ಜ್ಞಾನದ ನೇತ್ರ ತೆರೆಯುವ ಸೇವೆಯಲ್ಲಿ ತೊಡಗಿರುತ್ತಿದ್ದರು. ವ್ಯಸ್ತರಾಗಿದ್ದರೂ ಸಹ ಸುಸ್ತಾಗುತ್ತಿರಲಿಲ್ಲ. ರಾತ್ರಿ ಮಲಗುವ ಮುನ್ನ ಮುಂದಿನ ದಿನದ ಮುರಳಿ ಓದಿಯೇ ಮಲಗುತ್ತಿದ್ದರು. ಕಲ್ಕತ್ತೆಯ ಪ್ರವಾಸದ ಕಾರಣ ಒಂದು ದಿನ ಅವಕಾಶ ಪಡೆದು ಅವರನ್ನು ಎಲ್ಲರೂ ಕೇಳ್ತಾರೆ, ಮಮ್ಮ, ನೀವಂತೂ ಸಂಪೂರ್ಣ ದೇವಿಯಂತೆ ಅನುಭವ ಆಗುತ್ತಿದೆ, ನೀವು ಏನು ಪುರುಷಾರ್ಥ ಮಾಡುತ್ತೀರಿ? ಮಮ್ಮ ಆಗ ಮುಗುಳ್ನಕ್ಕರು ಹಾಗೂ ಹೇಳಿದರು, ಮಗು, ಈ ಸಮಯದಲ್ಲಂತೂ ಪ್ರತಿ ಬ್ರಾಹ್ಮಣ ಆತ್ಮನ ಮುಖ್ಯ ಪುರುಷಾರ್ಥವೇ ಆಗಿದೆ ನಿರಂತರ ಆತ್ಮಿಕ ಸ್ಥಿತಿಯಲ್ಲಿ ಸ್ಥಿತರಾಗಿ ಪರಮಧಾಮದಲ್ಲಿನ ಬಿಂದು ರೂಪ ತಂದೆಯನ್ನು ನೆನಪು ಮಾಡುವುದು. ಶಿವಬಾಬಾರವನ್ನು ಮಾಡಿಸುವಂಥವರು ಎಂದು ತಿಳಿದು ಸ್ವಯಂವನ್ನು ನಿಮಿತ್ತ ಎಂದು ತಿಳಿದುಕೊಂಡು ಯಜ್ಞ ಸೇವೆಯನ್ನು ಸತ್ಯವಾದ ಮನಸ್ಸಿನಿಂದ ಮಾಡುತ್ತಿರಬೇಕು. ಮಮ್ಮಾರವರು ಸಹ ಇದೇ ಪುರುಷಾರ್ಥದಲ್ಲಿ ವ್ಯಸ್ತರಾಗಿರುತ್ತಾರೆ. ಸತ್ಯವಾಗಿಯೂ ಇಂದಿನಿಂದ 42 ವರ್ಷಗಳ ಹಿಂದೆಯೇ ಮಾತೇಶ್ವರಿಜಿಯವರು ನಾಲ್ಕು ವಿಷಯಗಳ ಸಾರವನ್ನು ಆಳವಾಗಿ ಅನುಭವ ಮಾಡಿದ್ದರು. ಇದೇ ಆಧಾರದ ಮೇಲೆ ಸತ್ಯಯುಗದ ಪ್ರಥಮ ವಿಶ್ವ ಮಹಾರಾಣಿ ಶ್ರೀ ಲಕ್ಷ್ಮಿ ಆಗಿ ಅವರು ವಿಶ್ವದಲ್ಲಿ ಸತೋಪ್ರಧಾನ ರಾಜ್ಯ ಪ್ರಣಾಳಿಕೆಯ ಪರಂಪರೆಯನ್ನು ಪ್ರಾರಂಭ ಮಾಡಲು ನಿಮಿತ್ತರಾದರು. ಅಚ್ಚಾ, ಓಂ ಶಾಂತಿ.